ಆಯ್ತು, ಒಟ್ಟಿಗೆ ಹೇಳ್ತೀನಿ ಬಿಡು. ಇವತ್ತು ಕೈವರಳ್ಳಿ ಗ್ರಾಮ, ನನ್ನ ಸ್ವಂತ ಗ್ರಾಮದಲ್ಲಿ ನಮ್ಮ ಈ ಬೈಲು ಗದ್ದೆ ಬೈಲಿದು. ಈ ಭಾಗದಲ್ಲಿ ಹಿಂದೆ ಕೆಂಪಣ್ಣಗೆ ಚಿಕ್ಕ ಹುಡುಗ ಇದ್ದಾಗ ಹುತ್ತ ಬ ಉಟ್ಕೊಂಡು ಆ ಹುತ್ತದಲ್ಲಿ ಹಾವು ಕಂಡಿತ್ತು ಅಂತ ಈಗ ಹೇಳಿದ್ರಲ್ಲ, ಅದೇ ರೀತಿ ಹಾವು ಕಂಡ ಮೇಲೆ ಅಲ್ಲಿಂದ ಪೂಜೆ ಮಾಡ್ಕೊ ಬರ್ತಿದ್ರು. ತುಂಬ ವರ್ಷದ ಕನಸಾಗಿತ್ತು ಕೆಂಪಣ್ಣಂದು. ಅವ್ರ ಜೊತೆ ಪ್ರಕಾಶ, ಈರಾಜ, ನಿಂಗರಾಜ, ನಮ್ಮ ಇಂದ್ರೇಶ ಇವ್ರುಗಳ ಜೊತೆಗೂಡಿ ಒಂದು ನಾಲ್ಕೈದು ಜನ ಹುಡುಗರುಗಳು ಜೊತೆ ಸೇರಿದ್ರು. ಅವ್ರ ಜೊತೆ ಒಂದು ಸಮಕಾಲೀನರಲ್ಲ, ಅವರ ಮಕ್ಕಳ ಸಂಬಂಧವ್ರು ಸೇರಿ ಮಾಡ್ತೀವಿ ಅಂತ ಇವರೆಲ್ಲ ಪೂಜೆ ಮಾಡ್ತಾಯಿದ್ರು. ಈ ಭಾಗದಲ್ಲಿ ಮುನೇಶ್ವರ ಪೂಜೆ ಮಾಡ್ತಿದ್ರು. ಇವರು ಮಾಡಬೇಕು ಅನ್ನೋ ಪ್ರೇರಣೆ ಯಾವಾಗ ಅಂದರೆ, ಇಲ್ಲೊಂದ್ಸರಿ ಕುರಿ ಮಂದಿಯವರು ಕುರಿನ ಕೊಂದು ಕೂಡಾಕಿದ್ರಂತೆ. ಆ ಕೂಡಾಕಿದ ಅವ್ರಿಗೆ ಗೊತ್ತಿಲ್ಲ ಪಾಪ, ಕುರಿ ಮಂದಿಯವ್ರಿಗೆ ಕುರಿನ ಕೂದು ತಿಂದವ್ರೆ. ಬೆಳಿಗ್ಗೆ ಹೊತ್ತಿಗೆ ಎಂಟು ಕುರಿ ಸತ್ತೋಗಿದ್ವಂತೆ. ಆಗ ಇಲ್ಲಿ ಕೇಳ್ಪಟ್ಟಾಗ ಏನೋ ಒಂದು ಐತೆ ಅಂತ ಕೇಳ್ಪಟ್ಟಾಗ ಇಲ್ಲಿ ಉತ್ತ ಐತೆ, ಮುನೇಶ್ವರ ನೆನ್ಸವನೆ ಅಂತ ಹೇಳಿದ್ಮೇಲೆ ಅವರೆಲ್ಲ ಬಂದು ತಪ್ಪಾಯ್ತು ಅಂತ ತಪ್ಪಾಣಿಕೆ ಒಪ್ಪಿಸಿ ಹೋದ್ಮೇಲೆ ಎಲ್ಲ ಕುರಿಗಳು ಹುಷಾರಾದವು ಅಂತ ತಿಳಿದ ಮೇಲೆ ನಮ್ಮೂರವ್ರು ತುಂಬ ಜನ ಪೂಜೆ ಮಾಡೋಕ್ಕೆ ಶುರುವಾದರು. ಆಗ ಈ ಗ್ರಾಮದ ದೇವಸ್ಥಾನ ಮಾಡಬೇಕು ಅಂತ ಹೊರಟಾಗ ಯಾರ್ಯಾರು ಕೇಳೋರು, ಯಾರ್ಯಾರು ಮಾಡೋರು, ಇಲ್ಲಿ ಎಲ್ಲರೂ ಮಾಡೋರೆ. ಇಲ್ಲಿ ಯಾರು ಮೇಲೂ ಕೀಳು ಅಂತೆಲ್ಲ ನಮ್ಮೂರಲ್ಲಿ ಒಂದು ಸಾವಿರ ಕೊಟ್ಟವರಿಂದ ಹಿಡಿದು ಎಷ್ಟೇ ಕೊಟ್ಟರು ಲಕ್ಷ ಕೊಟ್ಟವ್ರಿಗೂ ಬೆಲೆ ಒಂದೇ ಸಮ ಕೊಡೋದು. ಈಗ ನಮ್ಮ ಕೈಗನಹಳ್ಳಿ ಗ್ರಾಮದಲ್ಲಿ ಎಲ್ಲರೂ ಸಮವಾಗಿ ಕಾಣ್ತದೆ. ದೇವ್ರ ವಿಚಾರದಲ್ಲಿ ಯಾರೂ ಮೇಲೂ ಕೀಳೋದು ನೋಡಿಲ್ಲ. ಹಂಗಾಗಿ ಇವತ್ತು ದೇವಸ್ಥಾನನೂ ನಿನ್ನೆ ರಾತ್ರಿಯಿಂದ ಎಲ್ಲ ಥರ ಪೂಜೆಗಳು, ಏನು ಗ್ರಾಮದಲ್ಲಿ ದೇವಸ್ಥಾನ ಮಾಡ್ಬೇಕಾದ್ರೆ ಯಾವ್ಯಾವ ಪೂಜೆ ಮಾಡಬೇಕು, ಹೋಮ ಮಾಡಬೇಕು, ಪ್ರತಿಯೊಂದು ಮಾಡಿ ಈಗ ತಾನೇ ಮಹಾಮಂಗಳಾರತಿಯಾಗಿ ಎಲ್ಲ ಮುಗ್ದೈತೆ. ಭಗವಂತನ ಮುನೇಶ್ವರನ ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಒಳ್ಳೇದಾಯ್ತದೆ. ಬಟ್ ಎಲ್ಲ ಕಡೆ ಮುನಿಯಪ್ಪನ ಏನಪ್ಪ ಅಂದರೆ ಮಟನ್ ಮಾಡ್ತಾರೆ ಮುನೇಶ್ವರನ ಪೂಜೆಯಲ್ಲಿ ಮುನ. ಬಟ್ ಈ ದೇವಸ್ಥಾನದ ಹತ್ರ ಹಳ್ಳದಿಂದ ಆಚೆಗೆ ಮಾತ್ರ ಮಟನ್ ಮಾಡ್ಬೋದೇ ಹೊರತು ಈ ಭಾಗದಲ್ಲಿ ಈ ಎಲ್ಕಟ್ಟಲ್ಲಿ ಅಚ್ಚುಕಟ್ಟಲ್ಲೇ ಮಾಡಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಮಟನ್ ಮಾಡೋ ದೇವರಲ್ಲ ಇದು. ಇಲ್ಲಿ ಸೀಸಪ್ಪೆ ಮಾಡೇ ಪೂಜೆ ಮಾಡಬೇಕು. ಹಂಗಾಗಿ ಇದು ಪ್ರತಿ ನಮ್ಮ ಮುಂದೆ ದಿನದಲ್ಲಿ ಮೋಸ್ಟ್ಲಿ ಮುನೇಶ್ವರದಲ್ಲೇ ಮೊದಲನೇ ದೇವಸ್ಥಾನ ಇರ್ಬೋದು ಇದು, ಸೀಸಪ್ಪೆ ಮಾಡೋ ದೇವಸ್ಥಾನ. ಹಂಗಾಗಿ ನಮ್ಮ ಕೈಗನಹಳ್ಳಿ ಗ್ರಾಮದಲ್ಲಿ ಹಿಂದೆಂದೂ ನಾವು ವೀರಭದ್ರ ಸ್ವಾಮಿಗೆ ಸೀಸಪ್ಪೆನೇ ಮಾಡ್ತಿದ್ದು, ನಮ್ಮ ಮುಸ್ಲಮ್ಮ ಅಂತೇಳಿ ನಾವು ಆ ಕಡೆ ಭಾಗದಲ್ಲಿ ಅಷ್ಟೇ ಮಟನ್ ಮಾಡ್ತಿದ್ದು. ಇದು ಆ ಭಾಗಕ್ಕೆ ಸೇರ್ಕೊಂಡೈತೆ. ಇನ್ನೂ ನಮ್ಮೂರಲ್ಲಿ ತುಂಬ ದೇವಸ್ಥಾನದ ಭಕ್ತಿ ಜಾಸ್ತಿ ಇರೋದ್ರಿಂದ ಬಾಂಬೆಯವರು, ಬೆಂಗಳೂರವರು ಜಾಸ್ತಿ ನೆಲೆಸಿರೋಂಥವ್ರು, ಮೈಸೂರಲ್ಲಿ ಕೆಲವರು ಅವರು ಎಲ್ಲರೂ ಬಂದು ಅವ್ರ ಕೈಲಾದ ಸಹಾಯ ಮಾಡಿ ನಮ್ಮ ಗ್ರಾಮದವ್ರ ಜೊತೆ ಕೈ ಜೋಡಿಸಿ ದೇವರ ದೇವಸ್ಥಾನ ಏಳಿಗೆಗೆ ಸಹಕಾರ ಕೊಟ್ಟವ್ರೆ. ಇನ್ನು ಮುಂದೊಂದಿಂದಲೇ ಇನ್ನೂ ನಮ್ಮ ಪಟೇಲರು ಇವರೆಲ್ಲ, ನಮ್ಮ ರವಿ, ನಂಜಪ್ಪ, ಕುಮಾರ ಎಲ್ಲರೂ ಅವರೇ ಹಿರಿಕರೆಲ್ಲ ಅವರೆಲ್ಲ ಸೇರಿ ನನ್ನ ಉಸ್ತಮ್ಮನ ದೇವಸ್ಥಾನಕ್ಕೆ ಇರೋ ಕೈ ಹಾಕಬೇಕು. ನಮ್ಮ ಸರ್ವ ಮಂದಿ ಎಲ್ಲ ಅವರೇ ಇಲ್ಲಿ ಹಿರಿಕರು, ಜಯರಾಮ್ ಎಲ್ಲ ಎಲ್ಲರೂ ಸೇರಿ ಉಸ್ತಮ್ಮನ ದೇವಸ್ಥಾನ ಮಾಡಬೇಕು ಅಂತ ಏನೋ ಮಾತಾಡ್ತಾಯಿದ್ರು. ಅದೂ ಮಾಡಲಿ. ಎಲ್ರಿಗೂ ನಮ್ಮೂರವ್ರಿಗೆ ಯಾರಿಗೂ ಆರ್ಥಿಕವಾಗಿ ತೊಂದರೆ ಕೊಟ್ಟಿಲ್ಲ. ಯಾಕೆ ಅಂತಾರೆ ನಾನು ಇತಿಹಾಸ ಕೇಳಿದಾಗ ನಮ್ಮೂರು ಪಾಳೆಯಗಾರರು ಬಾಳಿದಂಥ ಊರು ಅಂತ ಕೇಳಿದ್ದು. ಅದು ಇವತ್ತು ನಿಜವಾಗಿ ಕಾಣ್ತೈತೆ. ಯಾಕೆಂದರೆ ಕೈಗೊಂಡನಹಳ್ಳಿ ಅಂತೇಳಿ ಇಲ್ಲಿ ಪಾಳೆಗಾರ್ತನ ಇದ್ದಂಥ ಊರು. ಇಲ್ಲೆಲ್ಲ ಅತಿ ಹೆಚ್ಚು ಕೆತ್ತನೆ ಆದಂಥ ವೀರ್ಗಲ್ಗಳಿರೋಂಥ ಊರು. ಅದನ್ನೆಲ್ಲ ಜೀರ್ಣೋದ್ಧಾರ ಮಾಡೋಕ್ಕೆ ಮುಂದಿನ ದಿನದಲ್ಲಿ ಸರ್ಕಾರ ನಮ್ಮ ಜೊತೆ ಕೈ ಜೋಡಿಸೋ ತೀರದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಆದಷ್ಟು ಅನುದಾನಗಳು ಹಿಂದೆ ಮಂತ್ರಿ ಆದ ನಾರಾಯಣಗೌಡರ ಕಾಲದಲ್ಲೂ ಬಂದದೆ, ನಮ್ಮೂರು ಗ್ರಾಮಸ್ಥರ ಕಾಲದಲ್ಲೂ ಆಯ್ತೈತೆ. ಬಾಂಬೆಯವರು ಅನುದಾನಗಳು ಜಾಸ್ತಿ ಕೊಡ್ತಾವ್ರೆ, ಬೆಂಗಳೂರವರು ಕೊಡ್ತಾವ್ರೆ. ಎಲ್ರಿಗೂ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ.